ನಮಸ್ಕಾರ ಕನ್ನಡಿಗರೇ ಹಾಗೂ ಎಲ್ಲ ಭಾಷೆಯ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮುಂದೆ ಒಂದು ಬ್ಲೂಟೂತ್ ಸ್ಪೀಕರ್ನ ತೊಗೊಂಬಂದಿದ್ದೀನಿ. ಈ ಬ್ಲೂಟೂತ್ ಸ್ಪೀಕರ್ನ ಹೆಸರು ಬಂದ್ಬಿಟ್ಟು sony XB100 ಅಂತ. ಇದರದ್ದು ಬೆಲೆ ಬಂದ್ಬಿಟ್ಟು 3990 ರೂಪಾಯಿಗಳ ಇದೆ ಇವಾಗ ಕರೆಂಟ್ಲಿ ಪ್ರೈಸು. ಆದರೆ ಅದು ನಿಮಗೆ ಅಮೆಜಾನ್ನಲ್ಲಿ ಇನ್ನೂ ಕಡಿಮೆಗೆ ಸಿಗ್ಬೋದು. ನಾನು ಸೋನಿ ವೆಬ್ಸೈಟಲ್ಲಿ ನೋಡಿದ್ರೆ 3900 ರೂಪಾಯಿ ತೋರಿಸ್ತಾ ಇತ್ತು. ಸೊ ಈ ಬ್ಲೂಟೂತ್ ಸ್ಪೀಕರ್ನ ವಿಶೇಷ ಏನು ಅಂತ ಹೇಳಿದ್ರೆ, ಇದರಲ್ಲಿ ಒಂದೇ speaker ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಇದರಲ್ಲಿ ಸ್ಟ್ರಾಪ್ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಸ್ಟ್ರಾಪ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಸ್ಟ್ರಾಪ್ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಹಾಗೆ ನಿಮಗೆ ಇಲ್ಲಿ ಪವರ್ ಬಟನ್ ಇರುತ್ತೆ, ಹಾಗೆ ಬ್ಲೂಟೂತ್ ಬಟನ್ ಇರುತ್ತೆ, ಹಾಗೆ ನೀವು ಕಾಲ್ ರಿಸೀವ್ ಮಾಡಬೇಕು ಅಂತ ಹೇಳಿದ್ರು ಅದರಲ್ಲಿ ಬಟನ್ ಇರುತ್ತೆ. ಮತ್ತು ಮೈನಸ್ ಆ್ಯಂಡ್ ಪ್ಲಸ್, ಅಂದರೆ ವಾಲ್ಯೂಮ್ನ ಕಂಟ್ರೋಲ್ ಮಾಡ್ಕೊಬೋದು. ನೀವು ಕಡಿಮೆ ಮಾಡ್ಕೊಬೇಕು ಅಂತ ಹೇಳಿದ್ರೆ, ಇಲ್ಲ ಜಾಸ್ತಿ ಮಾಡ್ಕೊಬೇಕು ಅಂತ ಹೇಳಿದ್ರೆ ಇದರಲ್ಲಿ ಮಾಡ್ಕೊಬೋದು. ಸೊ ಇನ್ನೂ ಅಷ್ಟು ವಿಶೇಷಗಳು ಏನು ಅಂತ ಹೇಳಿದ್ರೆ, ಈ ಬ್ಲೂಟೂತ್ನ ನೀವು ನಿಮ್ಮ ಫೋನಿಗೆ ಕನೆಕ್ಟ್ ಮಾಡಿಕೊಂಡು ನೀವು ಫೋನಲ್ಲಿ ಕಾಲ್ನ ರಿಸೀವ್ ಮಾಡಿದ್ರೆ ಈ ಬ್ಲೂಟೂತಲ್ಲೇ ನೀವು ಕೇಳಿಸ್ಕೊಂಡು ಹಾಗೆ ಮಾತಾಡಲೂಬೋದು. ಮತ್ತು ಇದರದ್ದು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇದು ವಾಟರ್ ಪ್ರೂಫ್ ರೆಸಿಸ್ಟೆನ್ಸ್ ಇದೆ, IP67 resistance ಇದೆ. ಹಾಗೆ ಇದನ್ನು ನೀವು 4 ಗಂಟೆಗಳ ಕಾಲ ಚಾರ್ಜ್ ಮಾಡಿದ್ರೆ ನಿಮಗೆ 16 ಗಂಟೆಗಳ ಕಾಲ ಬ್ಯಾಕಪ್ ಬರುತ್ತೆ. ನೀವು 16 ಗಂಟೆ ನೀವು ಇದನ್ನು ಮ್ಯೂಸಿಕ್ ಹಾಕ್ಕೊಂಡು ಕೇಳ್ಬೋದು. ಹಾಗೆ ನೀವು ಆಚೆ ತೊಗೊಂಡೋಗೋದಕ್ಕೆ ನಾನು ತೋರಿಸ್ದೆ ಆಗಲೇ, ಸ್ಟ್ರಾಪ್ ಕನೆಕ್ಟ್ ಮಾಡ್ಕೊಂಡು ನೀವು ಆಚೆ ಕೂಡ ತೊಗೊಂಡೋಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಮನೇಲಿ ಕೂಡ ಕೇಳಿಸ್ಕೊಬೋದು. ಈಗ ನಾನು ನಿಮ್ಗೆ ಆನ್ ಮಾಡಿ ತೋರಿಸ್ತೀನಿ ಯಾವ ಥರ ಸೌಂಡ್ ಬರುತ್ತೆ ಅಂತ. ನೋಡಿ, ನೀವು ಸೌಂಡ್ ಕೇಳಿಸ್ಕೊಂಡಿರ್ಬೋದು. ಈಗ ಯಾವ್ದಾದ್ರು ಒಂದು ಮ್ಯೂಸಿಕ್ ಪ್ಲೇ ಮಾಡ್ತೀವಿ. ಮ್ಯೂಸಿಕ್ ಪ್ಲೇ ಮಾಡಿದಾಗ ನಿಮಗೆ ವಾಲ್ಯೂಮ್ ಮತ್ತು ಸೌಂಡು ಹೇಗೆ ಬರುತ್ತೆ ಅಂತ ಗೊತ್ತಾಗುತ್ತೆ ನೋಡಿ. ಕೇಳಿದ್ರಲ್ಲ ಯಾವ ಥರ ಸೌಂಡ್ ಬಂತು ಅಂತ. ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಇದನ್ನು ಮನೆ ಒಳಗೆ ಒಂದಿಟ್ಕೊಂಡ್ರೆ ಸಾಕು, ನಿಮ್ಮ ಮನೆ ತುಂಬಾ ಸೌಂಡ್ ಬರುತ್ತೆ. ಹಾಗೆ ನಾನು ಇದನ್ನು ಪರ್ಚೇಸ್ ಮಾಡಲಿಲ್ಲ, ನಾನು ಸೋನಿ ಕ್ಯಾಮ್ರಾ ತೊಗೊಂಡಿದ್ದಕ್ಕೆ ಅದರ ಜೊತೆ ಬಂದಿದ್ದು, ಫ್ರೀಯಾಗಿ ಬಂದಿದ್ದು. ಹಾಗಾಗಿ ನಿಮಗೆ review ಮಾಡಿ ಇದನ್ನು ನಿಮಗೆ ತಿಳಿಸೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಇದ್ರ ಬಗ್ಗೆ ಬೇರೆ ಮಾಹಿತಿ ಏನಾದರೂ ಬೇಕಾದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಬರೀಬೋದು, ಅದಕ್ಕೆ ನಾವು ರಿಪ್ಲೈ ಮಾಡ್ತೀವಿ. Thank you.